ಸಾಕಷ್ಟು ಸಮಸ್ಯೆಗಳಿಗೆ ಮಂತ್ರದಿಂದಲೂ ಕೂಡ ಪರಿಹಾರವನ್ನು ಕಂಡುಕೊಳ್ಳಬಹುದು ಅಂತ ಅನ್ನೋದು. ಅದರಲ್ಲೂ ಕೂಡ ಪ್ರಮುಖವಾಗಿ ಪ್ರಯಾಣಕ್ಕೆ ನಾವು ಮುಂದಾಗುವಂಥ ಸಂದರ್ಭದಲ್ಲಿ ಏನೂ ತೊಡಕಾಗಬಾರ್ದು ಅಂತ ಪ್ರತಿಯೊಬ್ಬರೂ ಬಯಸ್ತೀವಿ. ಅದಕ್ಕೂ ಪರಿಹಾರ ಇದೆ ಅಂತಿದ್ದೀರಿ ಶಾಸ್ತ್ರಿಗಳೇ. ಯಾವ ರೀತಿಯಲ್ಲಿ ಅಂದರೆ ಹೋಗೋ ಮುನ್ನ ನಾವು ಆ ಮಂತ್ರವನ್ನು ಹೇಳ್ಕೊಳ್ಬೇಕಾ ಅಥವಾ ದಾರಿಯಲ್ಲಿ ಸಾಗುವಾಗ ಹೇಳಬೇಕಾ, ಯಾವ ರೀತಿ ಪರಿಹಾರ ಇದೆ?
ಖಂಡಿತ ತೊಡಕು ಎಲ್ಲಿ ಅಂತ ಗೊತ್ತಾಗುತ್ತೋ ಆ ಸಂದರ್ಭದಲ್ಲಿ ಹೇಳ್ಕೊಂಬಿಡೋದು. ಉದಾಹರಣೆಗೆ ಹೋಗೋ ಮುನ್ನ, ನೀವು ಪ್ರಯಾಣ ಮುನ್ನ ಈ ಮಂತ್ರವನ್ನು ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಪ್ರಯಾಣ ಬೆಳೆಸಿದ್ದೀನಿ ಒಂದು 12 ಬಾರಿ ಹೇಳ್ಕೊಂಡು ಪ್ರಯಾಣ ಮಾಡಿದ್ರೆ ತುಂಬ ಒಳ್ಳೆಯದು, ಒಂದು ಬಲ ಕೊಡುತ್ತೆ, ವಿಘ್ನಗಳನ್ನು ತರೋದಿಲ್ಲ, ಮಧ್ಯದಲ್ಲಿ ಏನೋ ಅಪಘಾತ ಇತ್ಯಾದಿ ಆಗೋದಿಲ್ಲ. ಅಕಸ್ಮಾತ್ ಮರ್ತು ಇನ್ನೇನೋ ಹೋಗುವಾಗ ಏನೋ ನೆನಪಾಗುತ್ತೆ, ಅಲ್ಲಿ ಸಡನ್ನಾಗಿ ಒಂದು ಸ್ಕಿಡ್ಡಾಗಿ ಆಗ ಎಚ್ಚರ ಆದರೆ ಆಗಲೂ ಹೇಳ್ಕೊಬೋದು, ಭಯ ನಿವಾರಣೆ ಆಗುತ್ತೆ, ಮುಂದೆ ಸರಿ ಹೋಗುತ್ತೆ. ಗಮನಿಸಿ ಮಂತ್ರವನ್ನು, ಬಹಳ ವಿಶೇಷವಾದ ಮಂತ್ರ. ಪ್ರಯಾಣೇ ಗರುಡಾರೂಢಂ ಪಾರಿಜಾತ ಹರಂ ಹರಿಂ ಸತ್ಯಭಾಮಯುತಂ ಕೃಷ್ಣಂ ಧ್ಯಾಯೇತ್ ಸರ್ವಕಾಮ ಸರ್ವಕಾರ್ಯಾರ್ಥ ಸಿದ್ಧಯೇ. ಇದು ಗರುಡಾರೂಢನಾಗಿ ಹೇಗೆ ವಿಷ್ಣು ಸಾಗದಾನೋ ಯಾವುದೇ ಅಡೆತಡೆಗಳಿಲ್ಲದೆ ಆ ರೀತಿಯಲ್ಲಿ ನನಗೆ ನಾವು ಕಾರಲ್ಲಿ ಹೋಗ್ತಾ ಇದ್ದರೂ ವಿಮಾನದಲ್ಲಿ ಹೋದಂಥ ಸಂತೋಷವನ್ನು, ಸೌಖ್ಯವನ್ನು, ಆ ಏನು ವೇಗವನ್ನು ತಂದುಕೊಡಲಿ ಅಂತಕ್ಕಂಥದ್ದೊಂದು ವಿಶಿಷ್ಟವಾದ ಅಂಥದ್ದೊಂದು ತಂದುಕೊಡುತ್ತೆ ಮತ್ತು ಯಾವುದೇ ತೊಡಕುಗಳು ಸಂಭವಿಸೋದಿಲ್ಲ. ಹೀಗೆ ಈ ಒಂದು ವಿಶೇಷವಾದ ಮಂತ್ರ ಇದನ್ನು 12 ಬಾರಿ ನೀವು ಹೇಳಿಕೊಂಡು ಪ್ರಯಾಣವನ್ನು ಪ್ರಾರಂಭ ಮಾಡಿದ್ರೆ ಬಹಳ ಒಳ್ಳೆಯದು. ಒಂದು ಸಲ ಪರೀಕ್ಷೆ ಮಾಡಿ ಎಲ್ಲಾದರೂ ಹೊರಟಾಗ ಭಕ್ತಿಯಿಂದ ಆ ವಿಷ್ಣುವನ್ನು ಸ್ಮರಣೆ ಮಾಡಿಕೊಂಡು, ಈ ಮಂತ್ರವನ್ನು ಸ್ಮರಣೆ ಮಾಡಿಕೊಂಡು ನೀವು ನಿಮ್ಮ ಪ್ರಯಾಣವನ್ನು ಬೆಳೆಸಬಹುದು. ಇದು ಈ ವಾರದ ಒಂದು ವಿಶೇಷವಾದ ಮಂತ್ರ.
ಸಾಕಷ್ಟು ಹೇಳಿ.
ಪ್ರತಿ ಪ್ರತಿ ವಾರ ಒಂದೊಂದು ಮಂತ್ರ. ಎಷ್ಟೋ ಜನ ಹೇಳ್ತಾರೆ ಪಾಪ ಈ ಮಂತ್ರವನ್ನು ಕೇಳಿಕೊಂಡೇ ಅದೊಂದು ಸಮಾಧಾನ ಆಯಿತು ಅಂತ. ಅದು ನಮಗೊಂದು ದೊಡ್ಡ ಸಮಾಧಾನ. ಈ ಮಂತ್ರದಿಂದ ಅನುಕೂಲ ಆಗುತ್ತೆ, ನಂಬಿಕೆ ಬೇಕು, ನಂಬಿಕೆಯೇ ದೇವರು.
ನಿಜ. ಧನ್ಯವಾದ ಶಾಸ್ತ್ರಿಗಳೇ, ಸಾಕಷ್ಟು ಮಾಹಿತಿ ತಿಳಿಸಿದ್ದಕ್ಕೆ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.